ಸತ್ತವರ ಹೆಸರಲ್ಲೇ 23% ಭೂ ದಾಖಲೆಗಳು. ಕಂದಾಯ ಇಲಾಖೆ ಹೇಳಿದ್ದೇನು ಗೊತ್ತಾ? ಸತ್ತವರು ಬದುಕಿದವರ ಮಧ್ಯೆ ಭೂ ಒಡೆತನದ ಕಾಳಗ. ಭೂ ಮಾಲೀಕತ್ವದ ವಿಚಾರಕ್ಕೆ ಸಂಬಂಧಿಸಿದಂತೆ ನಮ್ಮ ರೈತರಲ್ಲಿ ಅನೇಕ ತಾಪತ್ರಯಗಳಿವೆ. ಇಲ್ಲಿ ಸ್ವಲ್ಪ ಜನ ಜಂಟಿ ಖಾತೆ, ಆಸ್ತಿ ಪಾಲು ಮಾಡಿಕೊಂಡ ನಂತರ ಹೇಗೆ ನಮ್ಮ ಹೆಸರಿಗೆ ಭೂಮಿ ಮಾಡಿಕೊಳ್ಳಬೇಕು ಎಂದು ತಲೆ ಕೆಡಿಸಿಕೊಂಡಿರ್ತಾರೆ. ಅಯ್ಯೋ, ಭೂಮಿ ನಮ್ಮ ತಂದೆ ಹೆಸರಿಗಿದೆ, ನಾವು ಇಬ್ಬರು ಮಕ್ಕಳಿದ್ದೇವೆ, ಸಬ್ಸಿಡಿಗಾಗಿ ಅಣ್ಣ ತಮ್ಮರ ಮಧ್ಯೆ ಪೈಪೋಟಿ, ಏನ್ ಮಾಡೋದು ಎಂದು ಸಪ್ಪೆ ಮಖ ಹಾಕಿಕೊಂಡಿರ್ತಾರೆ. ಇನ್ನು ಇದರ ಬೆನ್ನಲ್ಲೇ ನಮ್ಮ ಕಂದಾಯ ಇಲಾಖೆಯಿಂದ ಮಹತ್ವದ ಮಾಹಿತಿಯೊಂದು ಹೊರಬಿದ್ದಿದೆ. ಎಸ್, ರಾಜ್ಯದಲ್ಲಿ 100%ಕ್ಕೆ 23ಕ್ಕಿಂತ ಹೆಚ್ಚು ಭೂಮಿ ದಾಖಲೆಗಳು ಸತ್ತವರ ಹೆಸರಿನಲ್ಲಿದೆ. ಎಸ್, ಹಾಗಾದ್ರೆ ಯಾವ ಯಾವ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಭೂ ದಾಖಲೆಗಳು ಸತ್ತವರ ಹೆಸರಿನಲ್ಲಿದೆ? ಆಧಾರ್ ಕಾರ್ಡ್ಗೆ ತಮ್ಮ RTC link ಮಾಡಿಕೊಳ್ಳದವರೆಷ್ಟು? ಇಲ್ಲಿ ಲಿಂಕ್ ಮಾಡಿಕೊಳ್ಳದಿದ್ರೆ ಆಗುವ ನಷ್ಟಗಳೇನು? ಈಗ ಕಂದಾಯ ಇಲಾಖೆ ಅದೆಷ್ಟು ಮಾಲೀಕರ RTCಯನ್ನು ಲಿಂಕ್ ಮಾಡಿದೆ ಎಂದು ಮುಂದೆ ಹೋಗ್ತಾ ಹೋಗ್ತಾ ನೋಡೋಣ ಬನ್ನಿ. ಆಧಾರ್ಗೆ RTC link ಆಗಿದೆಯಾ? ಬಿಕೋ ಎನ್ನುತ್ತಿರುವ 4.20 ಕೋಟಿ RTCಗಳು. ಇಲ್ಲಿ ಆಧಾರನ್ನು ಹಕ್ಕುಗಳ ದಾಖಲೆ, ಬಾಡಿಗೆ ಮತ್ತು ಬೆಳೆಗಳ ದಾಖಲೆಗಳನ್ನು ಲಿಂಕ್ ಮಾಡುವ ಅಭಿಯಾನವನ್ನು ರಾಜ್ಯ ಸರ್ಕಾರ ಪ್ರಾರಂಭಿಸಿದೆ. ಇಲ್ಲಿ ಈ ಹಿಂದೆಯೇ ಹೇಳಿದ ಹಾಗೆ ಭೂ ಮಾಲೀಕತ್ವಕ್ಕೆ ಸಂಬಂಧಿಸಿದ ದಾಖಲೆಗಳಲ್ಲಿ 23%ಕ್ಕಿಂತ ಹೆಚ್ಚು ಸತ್ತವರ ಹೆಸರಿನಲ್ಲಿವೆ. ಇದರ ಬೆನ್ನಲ್ಲೇ ನಮ್ಮ ಸರ್ಕಾರ ಮೇ ಅಂತ್ಯದ ವೇಳೆಗೆ ಪಿತ್ರಾರ್ಜಿತ ದಾಖಲೆ ಅಭಿಯಾನವನ್ನು ಪ್ರಾರಂಭಿಸಿದ್ದೇವೆ ಎಂದು ಹೇಳಿದ್ದು ನಿಮಗೆ ನೆನಪಿರಬೇಕು ಅಲ್ವಾ? ಈ ಹೇಳಿಕೆ ನೀಡಿದ ಬೆನ್ನಲ್ಲೇ ತ್ವರಿತಗತಿಯಲ್ಲಿ ಕಂದಾಯ ಇಲಾಖೆ ಕೆಲಸ ಮಾಡುತ್ತೆ ಅಂತ ಭರವಸೆ ನೀಡಿದ್ರು. ಆದರೆ ಇಲ್ಲಿ ಕೆಲಸ ಮಾತ್ರ ಆಗಿಲ್ಲ. ಸುಮಾರು 4.20 ಕೋಟಿ ಭೂಮಾಲೀಕರ ಆಧಾರ್ ಸಂಖ್ಯೆಗಳನ್ನು RTCಗಳೊಂದಿಗೆ ಲಿಂಕ್ ಮಾಡಬೇಕಾಗಿದೆ. ಸತ್ತವರ ದಾಖಲೆಗಳ ಪೈಕಿ ತುಮಕೂರು ನಂಬರ್ 1. 2.25 ಕೋಟಿ RTC ಆಧಾರ್ನೊಂದಿಗೆ ಲಿಂಕ್. ಇನ್ನು ಕಂದಾಯ ಇಲಾಖೆಯು 2.25 ಕೋಟಿ ಭೂಮಾಲೀಕರ ಆಧಾರ್ ಸಂಖ್ಯೆಗಳನ್ನು ಅವರ RTCಗಳೊಂದಿಗೆ ಲಿಂಕ್ ಮಾಡುವುದನ್ನು ಪೂರ್ಣಗೊಳಿಸಿದೆ. ಅವರಲ್ಲಿ ವರದಿಯ ಪ್ರಕಾರ 52,00,040 ಮಾಲೀಕರನ್ನು ಸತ್ತವರು ಎಂದು ಘೋಷಿಸಲಾಗಿದೆ. ತುಮಕೂರು ಜಿಲ್ಲೆಯಲ್ಲಿ ಅತಿ ಹೆಚ್ಚು ಪ್ರಕರಣಗಳು ದಾಖಲಾಗಿದ್ದು 5.16 ಲಕ್ಷ ಮಾಲೀಕರು ಸತ್ತಿದ್ದಾರೆ. ಇನ್ನು ಬೆಳಗಾವಿಯಲ್ಲಿ 4.7 ಲಕ್ಷ ಮಾಲೀಕರು, ಮಂಡ್ಯದಲ್ಲಿ 3.7 ಲಕ್ಷ ಮಾಲೀಕರು, ಇನ್ನು ಕೊಡಗು ಮತ್ತು ಕೋಲಾರದಲ್ಲಿ ತಲಾ 2.8 ಲಕ್ಷ ಮಾಲೀಕರು ಸತ್ತಿದ್ದಾರೆ.
ಇನ್ನು ಇಲ್ಲಿ ಲಿಂಕ್ ಆಗದೇ ಇರುವ 4.2 ಕೋಟಿ ಮಾಲೀಕರ ಆಧಾರ್ ಸಂಖ್ಯೆಗಳನ್ನು RTCಗಳೊಂದಿಗೆ ಲಿಂಕ್ ಮಾಡಿದರೆ ಸತ್ತವರ ಭೂಮಾಲೀಕರ ಸಂಖ್ಯೆ ಹೆಚ್ಚಾಗುವ ನಿರೀಕ್ಷೆ ಇದೆ. ಇತ್ತೀಚಿನ ದಿನಗಳಲ್ಲಿ ಎಲ್ಲ ದಾಖಲೆಗಳು ಸರಿ ಇದ್ರೂ ನಮ್ಮನ್ನ ಅನೇಕ ಬಾರಿ ಕೋರ್ಟು ಕಚೇರಿ ಅಂತ ಕಂದಾಯ ಇಲಾಖೆ ಅಲಿದಾಡಿಸುತ್ತೆ. ಇನ್ನು ಸ್ವಲ್ಪ ಭೂ ದಾಖಲೆಗಳು ಹೆಚ್ಚು ಕಡಿಮೆ ಇದ್ರೂ ಹೇಳಲಾಗದ ಕಥೆ ನಮ್ಮ ಭೂಮಾಲೀಕರದ್ದು. ಇಲ್ಲಿ ಭೂಮಾಲೀಕರ ಮರಣದ ನಂತರ ಅವರ ಭೂಮಿಯನ್ನು ಅವರ ಕಾನೂನುಬದ್ಧ ವಾರಸುದಾರರಿಗೆ ವರ್ಗಾಯಿಸಬೇಕು. ಇದಕ್ಕೆ ಅಂತಾನೆ ಸರ್ಕಾರವು ಗ್ರಾಮ ಅದಾಲತ್ಗಳನ್ನು ಪ್ರಾರಂಭಿಸಿದೆ. ಇಲ್ಲಿ ಕಂದಾಯ ಇಲಾಖೆಯ ನಿಯೋಜಿತ ಅಧಿಕಾರಿಯೊಬ್ಬರು ನ್ಯಾಯಾಲಯದಲ್ಲಿಲ್ಲದ ಪ್ರಕರಣಗಳನ್ನು ವಿಲೇವಾರಿ ಮಾಡುತ್ತಾರೆ. ಇನ್ನು ಹಕ್ಕುಗಳು, ಬಾಡಿಗೆ ಮತ್ತು ಬೆಳೆಗಳ ದಾಖಲೆ ಸತ್ತ ವ್ಯಕ್ತಿಗಳ ಹೆಚ್ಚಾಗಿ ಪೋಷಕರ ಹೆಸರಿನಲ್ಲಿರುವುದರಿಂದ ಕಾನೂನುಬದ್ಧ ವಾರಸುದಾರರು ನೈಸರ್ಗಿಕ ವಿಕೋಪಗಳು ಅಥವಾ ಬ್ಯಾಂಕ್ಗಳಿಂದ ಸಾಲದ ಸಂದರ್ಭದಲ್ಲಿ ಪರಿಹಾರ ಸೇರಿದಂತೆ ಅನೇಕ ಪ್ರಯೋಜನಗಳನ್ನು ಪಡೆಯಲು ಸಾಧ್ಯವಾಗುವುದಿಲ್ಲ. ಅದೇನೇ ಇದ್ರೂ ತಂತ್ರಜ್ಞಾನ ಇಷ್ಟು ಮುಂದುವರೆದಿದ್ರೂ ಸತ್ತವರ ಸಂಖ್ಯೆಯಲ್ಲೇ 23%ಕ್ಕಿಂತ ಹೆಚ್ಚು ದಾಖಲೆಗಳು ಇವೆ ಅಂದರೆ ನಿಜಕ್ಕೂ ಅಚ್ಚರಿಯೇ ಸರಿ. News room, Kannada Medium 24x7.